ಚಿಕ್ಕಮಗಳೂರು ಜಿಲ್ಲೆಯ ಚಂದ್ರದ್ರೋಣ ಪರ್ವತದಲ್ಲಿ ಪ್ರತಿ ವರ್ಷವೂ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳದ ವತಿಯಿಂದ ದತ್ತಜಯಂತಿ ಉತ್ಸವವನ್ನು ಆಚರಿಸುತ್ತಾ ಬಂದಿದ್ದು, ಈ ಬಾರಿ ದತ್ತಜಯಂತಿಯು ಡಿಸೆಂಬರ್ 24ರಿಂದ 26ರವರೆಗೆ ನಡೆಯಲಿದೆ. ದತ್ತಮಾಲಾ ಅಭಿಯಾನಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸಹಸ್ರಾರು ದತ್ತಮಾಲಾಧಾರಿಗಳು ಭಾಗವಹಿಸಲಿದ್ದಾರೆ. ಅದೇ ರೀತಿ ಇಂದು gudibande ಯ ಸರ್ಕಾರಿ ಆಸ್ಪತ್ರೆಯ ಪಕ್ಕದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ದತ್ತಮಾಲೆ ಧರಿಸಿದ ತಾಲ್ಲೂಕಿನ ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ದತ್ತ ಜಯಂತಿ ಉತ್ಸವಕ್ಕೆ ಪ್ರಯಾಣ ಬೆಳೆಸಿದರು.
ಹಂಸ ಹಂಸಾಯ ವಿದ್ಮಹೇ ಪರಮಹಂಸಾಯ ಧೀಮಹಿ ತನ್ನೋ ಹಂಸ ಪ್ರಚೋದಯಾತ್.
ವೇದಮೂರ್ತಿ ಬ್ರಹ್ಮಶ್ರೀ ಸದಾ ನಾಗೇಂದ್ರ ಹಾಗೂ ಶ್ರೀಶಸಿಂಹ ಭಟ್ ಕಾರ್ಯಕರ್ತರಿಗೆ ದತ್ತಮಾಲಾಧಾರಣೆ ಕಾರ್ಯಕ್ರಮವನ್ನು ನೆರವೇರಿಸಿದರು.
ವಿದ್ಮಹೇ ಪರಮಹಂಸಾಯ ಧೀಮಹಿ ತನ್ನೋ ಹಂಸಾಯ ಧೀಮಹಿ ತನ್ನೋ ಹಂಸ ಪ್ರಚೋದಯಾತ್. ಪರಮಹಂಸಾಯ ಧೀಮಹಿ ತನ್ನೋ ಹಂಸ ಪ್ರಚೋದಯಾತ್. ಹಂಸ ಹಂಸಾಯ ವಿದ್ಮಹೇ ಪರಮಹಂಸಾಯ ಹಂಸಾಯ ಧೀಮಹಿ ತನ್ನೋ ಹಂಸ ಪ್ರಚೋದಯಾತ್. ಹಂಸ ಹಂಸಾಯ ವಿದ್ಮಹೇ ಪರಮಹಂಸಾಯ ಧೀಮಹಿ ತನ್ನೋ ಹಂಸ ಪ್ರಚೋದಯಾತ್. ಹಂಸ ಹಂಸೇತಿ ಯದ್ಬ್ರು.
ಪರಿಷತ್ ಬಜರಂಗ ದಳ ಕರ್ನಾಟಕ ದಕ್ಷಿಣ ಪ್ರಾಂತ ವತಿಯಿಂದ ಪ್ರತಿ ವರ್ಷದಂತೆ ಚಿಕ್ಕಮಗಳೂರಲ್ಲಿ ಕರ್ನಾಟಕದ ಕಾಶಿ ಎಂದೇ ಹೆಸರಾಗಿರುವಂಥ ಗುರು ದತ್ತಾತ್ರೇಯ ಪೀಠಕ್ಕೆ ಏನು ಪ್ರತಿ ವರ್ಷ ರಾಜ್ಯಾದ್ಯಂತ 3 ದಿನಗಳ ಕಾಲ ದತ್ತ ಜಯಂತಿ ಏನು ಆಚರಣೆ ಆಗುತ್ತೋ ಅದರ ಭಾಗವಾಗಿ ಇವತ್ತು gudibande ಯ ಪ್ರಖಂಡದ ವತಿಯಿಂದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ದತ್ತಪೀಠಕ್ಕೆ ಹೋಗಿ ಅಲ್ಲಿ ದತ್ತ ಪಾದಕ್ಕೆ ದರ್ಶನ ಮಾಡಲಿಕ್ಕೆ ಇವತ್ತು ಗುರು ದತ್ತಮಾಲೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಎಲ್ಲರೂ ಕೂಡ ದತ್ತಮಾಲೆ ಧಾರಣೆ ಮಾಡಿ ಈಗ ದತ್ತಪೀಠಕ್ಕೆ ಪ್ರಯಾಣಕ್ಕೆ ನಾವೆಲ್ಲರೂ ಕೂಡ ಸೇರ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಈಗಾಗಲೇ ಕಳೆದ ರಾಜ್ಯ ಸರ್ಕಾರ ತ್ರಿಕಾಲ ಪೂಜೆಗೆ ಅನುಮತಿ ಕೊಟ್ಟು ಅಲ್ಲಿ ಹಿಂದೂ ಅರ್ಚಕರನ್ನು ನೇಮಕ ಮಾಡಿರ್ತಕ್ಕಂಥದ್ದು ಹಿಂದೂ ಸಮುದಾಯಕ್ಕೆ ದೊಡ್ಡ ಅತ್ಯಂತ ಜಯ ಅಂತಲೇ ಹೇಳ್ಬೋದು. ಈ ವರ್ಷವೂ ಕೂಡ ಅತ್ಯಂತ ಯಶಸ್ವಿಯಾಗಿ ಇವತ್ತು ಗುರು ದತ್ತಾತ್ರೇಯ ಪೀಠದಲ್ಲಿ ದತ್ತ ಜಯಂತಿ ಸುಮಾರು 50ರಿಂದ 60 ಸಾವಿರದಷ್ಟು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಇವತ್ತು ಇಂದು ಸಂಜೆ ಮತ್ತು ನಾಳೆ ಸೇರಿ ಇವತ್ತು ದತ್ತಪಾದಕ್ಕೆ ದರ್ಶನ ಮಾಡಲಿಕ್ಕೆ ಅವಕಾಶ ಇದೆ. ಜೊತೆಗೆ ಇವತ್ತು ಸರ್ಕಾರವನ್ನು ಆಗ್ರಹ ಮಾಡ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಏನು ದತ್ತಪೀಠ ಮತ್ತು ಸುತ್ತಮುತ್ತಲಿನ ಚಂದ್ರದ್ರೋಣ ಪರ್ವತದಲ್ಲಿ ಏನು ಗೋಮಾಂಸ ಮತ್ತು ಇತರೆ ಅನೈತಿಕ ಚಟುವಟಿಕೆಗಳು ಏನು ನಡೀತಾ ಇದೆ ಅವೆಲ್ಲಕ್ಕೂ ಕಡಿವಾಣ ಹಾಕಬೇಕು. ಮತ್ತು ಅಲ್ಲಿ ಶಾಶ್ವತವಾಗಿ ದತ್ತಪೀಠವನ್ನು ರಾಷ್ಟ್ರೀಯ ಸ್ಮಾರಕವನ್ನಾಗಿ ಮಾಡಬೇಕಂತೇಳಿ ನಾವು ಇವತ್ತು ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ ಒತ್ತಾಯ ಮಾಡ್ತಾ ಇದ್ದೀವಿ. ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್! ಜೈ ಶ್ರೀರಾಮ್! ನಮ್ಮ ನಿಮ್ಮ ಪೀಠ, ನಮ್ಮ ನಿಮ್ಮ ಪೀಠ, ನಮ್ಮ ನಿಮ್ಮ ಪೀಠ. ಭಾರತ್ ಮಾತಾ ಜೈ ಶ್ರೀರಾಮ್.
ಈ ಸಮಯದಲ್ಲಿ ಬಜರಂಗದಳದ ಜಿಲ್ಲಾ ಸಂಚಾಲಕ ಜಿ ಎ ಅಮರೇಶ, ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷ ಎಂಟಿಎಸ್ ಶ್ರೀನಾಥ್, ಜಿಲ್ಲಾ ಬಜರಂಗದಳ ಸೇವಾ ಪ್ರಮುಖ ಲೋಕೇಶ್ ಗೌಡ, ಜಿಲ್ಲಾ ಗೋರಕ್ಷಾ ಪ್ರಮುಖ ಮನೋಜ್, gudibande ತಾಲ್ಲೂಕು ಸುರಕ್ಷಾ ಪ್ರಮುಖ ಅಮರನಾಥ, ಕಾರ್ಯಕರ್ತರಾದ ಹರೀಶ್, ವೆಂಕಟೇಶ್, ನವೀನ್ ರೆಡ್ಡಿ, ಓಬಳೇಶ ಮೊದಲಾದವರು ಉಪಸ್ಥಿತರಿದ್ದರು. ದುರ್ವಾಣಿ ಗಂಗಾಧರ್, gudibande.